ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದಂಥ ದೊಡ್ಡ ಬಾಲ ನಟ ಏನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತಲೇ ಕೂಡ ಇರ್ಬೋದು. ಹಾಗಾದರೆ ಈ ಬಾಲನಟನಿಗೆ ಏನಾಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ. ಎಲ್ಲ ಸೂರ್ಯವಂಶದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಅವ್ರನ್ನ ಕರಿಬೋದು ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಇವರದೇ ಆದಂಥ ಹೆಸರು ಮಾಡಿದಂಥ ಅರವಿಂದ್ ಅವರು ಇಂದು ನೆನಪಿಗೆ ಮಾತ್ರ ಉಳಿದಿರುವಂಥದ್ದು. ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳಿಂದ ಚಿತ್ರರಂಗದ ದೂರನ ಉಳಿದ್ರು. ಸೂರ್ಯವಂಶ ಸಿನಿಮಾದಲ್ಲಿ ಬಾಲನಟ ಮಾಡಿದ ನಂತರ ಎಲ್ಲಿ ಹೋದರೂ ಏನಾದರೂ ಅಂತ ಗೊತ್ತೇ ಆಗಲಿಲ್ಲ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಫಿಲಮ್ ಥಿಯೇಟರ್ನಲ್ಲಿ ಕಾಣಸಿಕ್ಕಿದ್ರು. ತದನಂತರ ಯಾರೊಬ್ಬರು ಗುರುತಿಸಿ ಮಾತಾಡಿದಾಗ, ನಾನು ಇವತ್ತು ಸಾಫ್ಟ್ವೇರ್ ಇಂಜಿನಿಯರಿಂಗ್ಗೆ ಕೆಲಸ ಮಾಡ್ತಿದ್ದೇನೆ, ಅಂದು ನಾನು ಸಿನಿಮಾ ರಂಗವನ್ನೇ ನಂಬಿಕೊಂಡು ನಾನು ಸಿನಿಮಾದಲ್ಲೇ ಮುಂದುವರಿತೀನಿ ಅಂತ ಏನಾದರೂ ನಾನು ಬರೀ ಎಸ್ ಎಲ್ ಸಿಗೆ ಓದನ್ನು ನಿಲ್ಲಿಸಿ ನಾನು ಸಿನಿಮಾದಲ್ಲೇ ಮುಂದುವರಿತಾ ಹೋಗಿದ್ದರೆ ಇವತ್ತು ನನಗೆ ಅವಕಾಶಗಳಿಗೆ ಸಿಗ್ತಿರಲಿಲ್ಲ, ಮತ್ತು ಈ ಕಡೆ ಅತಂತ್ರ ಜೀವನನೂ ಕೂಡ ಆಗಿ ಹೋಗೋದು. ಇದೇ ಕಾರಣಕ್ಕಾಗಿ ನಾನು ಓದಿನ ಕಡೆ ಜಾಸ್ತಿ ಒಲವು ಕೊಟ್ಟೆ. ಅದರ ಪರಿಣಾಮವಾಗಿ ಇಂದು ನಾನು ಲಂಡನ್ನಲ್ಲಿ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಿದ್ದೇನೆ ಅಂತೇಳಿ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಇವತ್ತಿಗೂ ಕೂಡ ಸೂರ್ಯವಂಶ ಸಿನಿಮಾ ಅನ್ನೋದು ತುಂಬಾ ನೆನಪಿರುವಂಥ ಸಿನಿಮಾ. ಹಾಗೆ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯ ಮಾಡಿದ್ದು ನನಗೆ ಇವತ್ತಿಗೂ ಕೂಡ ತುಂಬಾ ನೆನಪು. ಅಷ್ಟೇ ಅಲ್ಲದೆ ಅವರ ಜೊತೆ ಅಭಿನಯ ಮಾಡೋಕ್ಕೂ ಪುಣ್ಯ.